ನಮಸ್ಕಾರ ವೀಕ್ಷಕರೇ, ವೀರ ಬ್ರಹ್ಮೇಂದ್ರ ಸ್ವಾಮಿಗಳ ಗೋವಿಂದ ವಾಕ್ಯಗಳ ಬಗ್ಗೆ ತುಂಬಾನೇ ಡಿಸ್ಕಸ್ ಮಾಡಿದ್ದೀನಿ. ಇನ್ನೂ ಎಷ್ಟೋ ವಿಷಯಗಳು ಡಿಸ್ಕಸ್ ಮಾಡಬೇಕು. ಕೆಲವೊಬ್ಬರಿಗೆ ಇದೆಲ್ಲ ಬುಲ್ಶಿಟ್ ಅಂತಾನೂ ಕೆಲವೊಬ್ರು ಕಮೆಂಟ್ ಹಾಕಿದ್ದೀರಾ, ನಿಮಗೆ ಮಾಡಕ್ಕೆ ಬೇರೆ ಕೆಲಸ ಇಲ್ವೋ ಅಂತಾನೂ ಕಮೆಂಟ್ ಹಾಕಿದ್ದೀರಾ. ಕೆಲಸಗಳಿದೆ. ಕಾಲಜ್ಞಾನ ತಿಳಿಸಾದ್ಮೇಲೆ ಲೋಕಜ್ಞಾನಕ್ಕೆ ಹೋಗೋಣ ಅಂತ ಫಸ್ಟು ಹಿಸ್ಟ್ರಿ ತಿಳ್ಕೊಳ್ದೆ ಫ್ಯೂಚರ್ ಬಗ್ಗೆ ಯೋಚನೆ ಮಾಡೋದಕ್ಕಾಗೋದಿಲ್ಲ. ಲೋಕಜ್ಞಾನದ ಬಗ್ಗೆನೂ ಸಣ್ಣ ಸಣ್ಣ ವಿಷಯಗಳನ್ನ ತಿಳಿಸ್ತಾ ಇರ್ತೀನಿ. ಲೋಕಜ್ಞಾನ ಅಂದರೆ ನಮ್ಮ ಸುತ್ತಮುತ್ತ ಆಗ್ತಾ ಇರೋಂಥ ಬದಲಾವಣೆಗಳು, ಇನ್ನು ಮುಂದೆ ಆಗುವಂಥ ಅಡ್ವಾನ್ಸ್ಮೆಂಟು, ಆ ಥರದನ್ನೆಲ್ಲ ತಿಳಿಸ್ತಾನೆ ಇರ್ತೀವಿ. ಆದರೆ ಕಾಲಜ್ಞಾನ ತಿಳ್ಕೊಂಡು ಲೋಕಜ್ಞಾನಕ್ಕೆ ಕಾಲಿಡೋಣ ಅನ್ನೋದು ನನ್ನ ಪ್ರಯತ್ನ. ಅದಕ್ಕೋಸ್ಕರ ಫಸ್ಟ್ ಕಾಲಜ್ಞಾನ ವಿಷಯಗಳನ್ನ ನಾನು ತಿಳ್ಕೊಳ್ತಾ ಇದ್ದೀನಿ, ಒಂದು ನಾಲ್ಕು ಜನಕ್ಕೆ ತಿಳಿಸ್ತಾ ಇದ್ದೀನಿ. ನಮ್ಮ ಬೈಯೋರು ಬೈತಾನೆ ಇರ್ತೀರಾ, ಅದರಿಂದ ಕೆಲವಷ್ಟು ಪಾಯಿಂಟ್ಸ್ ನಾನು ಅರ್ಥ ಮಾಡ್ಕೊಳ್ತೀನಿ, ಕರೆಕ್ಷನ್ ಮಾಡ್ಕೊಳ್ತಾನೆ ಇರ್ತೀನಿ. ಇನ್ನು ನನಗೆ ಸಹಾಯ ಮಾಡಬೇಕು, ಕಾಮೆಂಟ್ಗಳ ಮೂಲಕ ವಿಷಯ ತಿಳಿಸ್ಬೇಕು ಅಂತ ಇರೋರು ಕೂಡ ತಿಳಿಸ್ತಾ ಇರ್ತಾರೆ, ಅದಕ್ಕೂ ಕೂಡ ನಿಜವಾಗ್ಲೂ ಧನ್ಯವಾದ. ಮೊನ್ನೆ ಯಾರೋ ಒಬ್ರು ಕಮೆಂಟ್ ಬೇರೆ ಹಾಕಿದ್ದಾರೆ, ನಾನೇ ವೀರ ವಸಂತರಾಯ ಅಂತ ಯಾರೋ ಒಬ್ರು ನಾರ್ತ್ ಕರ್ನಾಟಕದವರು. ಅದೇ ಹೇಳಿದ್ನಲ್ಲ, ಡೋಂಗಿ ಬಾಬಾಗಳ ಜೊತೆ ಇವರು ಡೋಂಗಿಯಾಗಿ ಬದುಕಬೇಕು ಅಂತ ಆಲ್ರೆಡಿ ಶುರು ಮಾಡ್ಬಿಟ್ಟಿದ್ದಾರೆ. ನಾನೇ ವೀರ ವಸಂತರಾಯ, ನನ್ನ ಪಾದಕ್ಕೆ ಎಲ್ಲ ಸಮರ್ಪಣೆ ಆಗಿ ಅನ್ನೋ ಲೆವೆಲ್ಗೆ ಕಮೆಂಟ್ ಆಗ್ತಾ ಇದ್ದಾರೆ ಅಂದರೆ ಲೆಕ್ಕ ಹಾಕೊಳ್ಳಿ. ಆಲ್ರೆಡಿ ಒಬ್ರು ಕಲ್ಕಿ ಭಗವಾನ್ನ ನೋಡ್ಬಿಟ್ವಿ, ಅವರು ಮತ್ತೆ ಜೈಲಿಗೆಲ್ಲ ಹೋಗಿ ಬಂದ್ಬಿಟ್ರು. ಚೆನ್ನೈಯಲ್ಲಿ ಈ ಥರ ಒಬ್ರು ಕಲ್ಕಿ ಭಗವಾನ್ ಅಂತಾನೆ ಇದ್ದು ಚೆನ್ನಾಗಿ ದುಡ್ಡು ಮಾಡಿದ್ರು. ಚೆನ್ನೈಯೋ ಆಂಧ್ರನೋ ಇರಬೇಕು, ಚೆನ್ನಾಗಿ ದುಡ್ಡು ಮಾಡಿದ್ರು. ಕೋಟ್ಯಾಂತರ ರೂಪಾಯಿ ಜನರಿಂದ ಲೂಟಿ ಮಾಡಿದ್ರು. ಅಮ್ಮ ಭಗವಾನು, ಕಲ್ಕಿ ಭಗವಾನು ಇಬ್ಬರು ಲೂಟಿ ಮಾಡಿ ಅವರ ಲೈಫ್ನ ಚೆನ್ನಾಗಿ ಲೀಡ್ ಮಾಡ್ಕೊಂಡ್ರು, ಲೈಫಲ್ಲಿ ಸೆಟ್ಲ್ ಆದರು. ನಿಜವಾದ ದೇವರಾಗ್ಬೋದು, ನಿಜವಾದ ಗುರು ಆಗ್ಬೋದು, ಯಾವುದನ್ನು ಅಪೇಕ್ಷೆ ಪಡೋದಿಲ್ಲ. ಜನ ಸಮರ್ಪಿಸೋದು ಸೆಕೆಂಡ್ರಿ, ಬಟ್ ಆದರೆ ಅಪೇಕ್ಷೆ ಪಡೋದಿಲ್ಲ. ಅವನು ಅದನ್ನೇ ರಿಟರ್ನ್ ಕೊಡೋದಕ್ಕೆ ನೋಡ್ತಾನೆ, ಬೇಸಿಕ್ ಲೈಫ್ ಲೀಡ್ ಮಾಡೋದಕ್ಕೆ ನೋಡ್ತಾನೆ. ಆಡಂಬರದ ಲೈಫ್ ಅವನಿಗೆ ಬೇಕೇ ಆಗಿಲ್ಲ. ದೇವ್ರಿಗೆ ಏಂತಕ್ಕೆ ದುಡ್ಡು, ದೇವ್ರಿಗೆ ಯಾಕೆ ಆಡಂಬರ, ಅವನ ಹತ್ರನೇ ಎಲ್ಲ ಇರುವಾಗ ಯಾಕೆ ಬೇಕು ಅವನು ಅಂತಲೇ ಯೋಚನೆ ಮಾಡೋದು. ಅಂಥದನ್ನ ಮನುಷ್ಯ ಅರ್ಥ ಮಾಡ್ಕೋಬೇಕಷ್ಟೇ. ಅದನ್ನು ಬಿಟ್ಟು ನಾವೇನ್ ಮಾಡ್ತೀವಿ, ಓ ದೇವರಿಗೆ ಅಂತ ಸಮರ್ಪಣೆ ಮಾಡ್ತೀವಿ, ಅಲ್ಲಿ ದೇವ್ರಿಗೆ ಹೋಗೋದೇ ಇಲ್ಲ. ದೇವ್ರ ಮ್ಯಾನೇಜರ್ಗಳು ಇರ್ತಾರಲ್ಲ, ಆ ಮ್ಯಾನೇಜರ್ಗಳು ಎಲ್ಲ ತಿನ್ಕೊಂಡ್ಬಿಡ್ತಾರೆ. ಅಂತ ಕೆಲಸನೇ ಆಗೋದು. ಯಾವುದನ್ನೇ ಆಗಲಿ ನಂಬಿ ದುಡ್ಡು ಹಾಕುವಾಗ ಹುಷಾರು. ಓಕೆ, ಇನ್ನು ಬೇರೆ ವಿಷಯ ಗೋವಿಂದ ವಾಕ್ಯಗಳ ಬಗ್ಗೆ ತಿಳಿಸ್ತಾ ಹೋಗೋಣ. ಇನ್ನು ಗೋಲ್ಕೊಂಡ ಬಳಿ ಗೋವಿಂದಾಪುರ ಅನ್ನೋ ಒಂದು ಊರಲ್ಲಿ ಹಸುವಿನಿಂದ ಒಬ್ಬ ಮನುಷ್ಯ ಹುಟ್ಟುತ್ತಾನೆ ಅಂತ ಬರೆದಿದ್ದಾರೆ. ನಿಜವಾಗ್ಲೂ ಇದು ಸಾಧ್ಯನಾ ಅಂತ ನನಗೂ ಗೊತ್ತಿಲ್ಲ. ಆ ಥರ ಏನಾದರೂ ಕ್ರಾಸಿಂಗ್ ಮಾಡಿರ್ಬೋದು, ಇಲ್ಲ ಹಸುದು DNA ತೆಗೆದ್ಬಿಟ್ಟು ಎಕ್ಸ್ಟ್ರಾಕ್ಟ್ ಮಾಡಿಬಿಟ್ಟು ಮನುಷ್ಯರಿಗೆ ಟ್ರಾನ್ಸ್ಪ್ಲಾಂಟ್ ಮಾಡಿದ್ರು ಮಾಡ್ಬೋದು ಅಂತ ಪ್ರಯೋಗ ಎಲ್ಲ ಮಾಡ್ತಾ ಇರೋದ್ರಿಂದ ಇದು ನಡೆದ್ರು ನಡಿಬೋದೇನೋ. ಬಟ್ ಹಸುವಿನಿಂದ ಒಬ್ಬ ಮನುಷ್ಯ ಹುಡ್ತಾನೆ ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ನೋಡಬೇಕು ಇದು ನಡೆಯುತ್ತೋ ಏನೋ ಅಂತ. ಇನ್ನು ಕಲಿಯುಗದ ಕಾರಣದಿಂದಾಗಿ ಜಾನುವಾರುಗಳು ಕುರುಬರನ್ನ ನಾಶಪಡಿಸ್ತವೆ. ಅದರ ಅರ್ಥ ನೀವೇ ಮಾಡ್ಕೋಬೇಕು. ಯಾಕೆಂದರೆ ಕೆಲವೊಂದು ವರ್ಡ್ಸ್ಗಳನ್ನ ಬಳಸೋಂಗಿಲ್ಲ, ನಿಮಗೆ ಗೊತ್ತು. ಆ ವರ್ಡ್ಸ್ಗಳನ್ನ ಬಳಸಿದ್ರೆ ಜನ ಅವು ನಮ್ಮ ಬಗ್ಗೆ ಮಾತಾಡ್ಬಿಟ್ಟು ಹಂಗೆ ಹಿಂಗೆ ಅಂತ ಕಮೆಂಟ್ಗಳು ಹಾಕೋದು, ಪ್ಲಸ್ ಬೈಯೋದು ಬೇರೆ ಜಾಸ್ತಿ ಆಗ್ಬಿಟ್ಟಿದೆ. ಎಷ್ಟು ಅಂತ ಬೈಸ್ಕೊಳ್ಳೋಣ. ಇನ್ನು ಗಂಗಾ ಮತ್ತು ಗಯಾದಲ್ಲಿ ಜನರು ಭಕ್ತಿಯಿಂದ ಬೂದಿ ಮತ್ತು ಪಿಂಡಗಳನ್ನು ಬೆರೆಸ್ತಾರೆ. ಇನ್ನು ಗಂಗಾ ನದಿ ಮತ್ತು ಗಯಾ ಈ ಎರಡು ಜಾಗದಲ್ಲಿ ಪಿಂಡಗಳನ್ನ ಬಿಡೋದಕ್ಕೆ ಜನ ಹೋಗ್ತಾರೆ. ಬೂದಿ ತಗೊಂಡೋಗಿ ಗಂಗಾ ನದಿಗೆ ಹಾಕ್ತಾರೆ. ಈ ಕೆಲಸಗಳನ್ನ ಮಾಡೋದಕ್ಕೆ ಜನ ಶುರು ಮಾಡ್ತಾರೆ. ಪುಣ್ಯ ಬರುತ್ತೆ, ಮೋಕ್ಷ ಸಿಗುತ್ತೆ ಅಂತ ತಗೊಂಡೋಗಿ ಗಂಗೆಗೆ ಹಾಕ್ತಾರೆ. ಇಂಥ ಸನ್ನಿವೇಶಗಳು ನಡೆಯುತ್ತೆ ಅಂತಲೇ ಅವರು ಬರೆದಿರೋದು. ಇನ್ನು ಶೃಂಗೇರಿಯಲ್ಲಿ ಭಾರತೀ ದೇವಿ ಭಗವಾನ್ ಹರಿಯೊಂದಿಗೆ ನೆಲೆಸ್ತಾಳೆ. ಇನ್ನು ಮಹಾಭಾರತದಲ್ಲಿ ಮಾರ್ಕಂಡೇಯ ಮಹರ್ಷಿ ಭವಿಷ್ಯದ ಬಗ್ಗೆ ಮಾತಾಡಿದ್ದಾರೆ, ಆ ಬಗ್ಗೆನೂ ನೀವು ತಿಳ್ಕೊಳ್ಳಿ. ಅದರಲ್ಲೂ ಕೂಡ ಪವಿತ್ರ ಜನರನ್ನ ರಕ್ಷಿಸೋದಕ್ಕೆ ಕರ್ತ ಒಬ್ಬ ಬರ್ತಾನೆ ಅಂತಾನೆ ಅವರು ತಿಳಿಸಿರೋದು. ಆ ಕರ್ತಾನೆ ವೀರ ವಸಂತರಾಯ, ಇಲ್ಲ ನೀವು ಅನ್ಕೊಂಡಿರೋ ಕಲ್ಕಿ ರೂಪದಲ್ಲಿ ಭೂಮಿಗೆ ಬಂದಿರೋದು ಅಂತಾನೆ ಇವರು ಬರೆದಿದ್ದಾರೆ. ಇನ್ನ ಗೋದಾವರಿ ತೀರದಲ್ಲಿ ಹಸುಗಳನ್ನ ಜನರಿಗೆ ದಾನ ಮಾಡ್ತಾರೆ. ನಿಜವಾಗ್ಲೂ ದಾನ ಮಾಡುವಂತ ಕಾಲ ಇತ್ತು, ಒಂದು ಕಾಲದಲ್ಲಿ ದಾನಗಳನ್ನ ಮಾಡಿದ್ದಾರೆ. ಮುಂದೆ ಬರುತ್ತೆ ಅನ್ನೋ ನೋಡ್ಬೇಕು. ಮತ್ತೆ ಆ ಥರದ್ದು ಈಗ ಸದ್ಯಕ್ಕೆ ಹಸುಗಳು ಕಡಿಮೆ ಆಗ್ತಾ ಇದೆ. ಅದನ್ನು ಬಿಟ್ಟು ಅಗ್ರಹಾರದ ಬ್ರಾಹ್ಮಣರಿಗೆ, ಯಾರಿಗೆ ನಿಜವಾಗ್ಲೂ ಆ ಯೋಗ್ಯತೆ ಇದೆ ಅಂತ ಬ್ರಾಹ್ಮಣರಿಗೆ, ಅಗ್ರಹಾರದ ಬ್ರಾಹ್ಮಣರಿಗೆ ಭೂಮಿನ ದಾನ ಮಾಡ್ತಾರೆ. ಇದು ಆಲ್ರೆಡಿ ರಾಜರ ಕಾಲದಲ್ಲಿ ಮಾಡಿದ್ದಾರೆ, ಮುಂದೆನೂ ನಡಿಬೋದೇನೋ. ಆ ಯೋಗ್ಯತೆ ಇದ್ದವರಿಗೆ ಭೂಮಿನ ದಾನ ಮಾಡಲಾಗುತ್ತೆ ಅಂತಲೂ ಬರೆದಿದ್ದಾರೆ. ಇನ್ನ ಭಗವಂತ ಭೂಮಿಗೆ ಬರೋದಕ್ಕೆ ಮುಂಚೆ ದೊಡ್ಡ ಶಬ್ದಗಳು ಪ್ರಕೃತಿಯಿಂದ ಆಗುತ್ತೆ. ಆ ಶಬ್ದಗಳ ಜೊತೆ ಭೂಮಿ ಮೇಲೆ ಭಗವಂತ ನೆಲೆಸ್ತಾನೆ. ಆ ಸಮಯಕ್ಕೆ ಸಿದ್ಧತೆಗಳನ್ನ ಮಾಡ್ಕೊಳ್ಳೋದಕ್ಕೆ ಅನುಯಾಯಿಗಳು ರೆಡಿ ಆಗ್ತಾರೆ. ಅಂದ್ರೆ ಈಗ ಎಷ್ಟೋ ಜನ 1,44,000 ಜನ ಅನುಯಾಯಿಗಳು ಅಂತ ಉಟ್ಕೊಳ್ತಾರೆ ಅಂತಾನೆ ಎಲ್ಲ ಕಾಲಜ್ಞಾನದಲ್ಲೂ ತಿಳಿಸಿರೋದು. ಅಂತ 1,44,000 ಅನುಯಾಯಿಗಳು ಭಗವಂತ ಭೂಮಿಗೆ ಬರೋದಕ್ಕೆ ಮುಂಚೆ ಸಿದ್ಧತೆಗಳನ್ನ ಮಾಡ್ಕೊಳ್ತಾರೆ. ಬರೋದಕ್ಕೆ ಮುಂಚೆ ಭಗವಂತ ದೊಡ್ಡ ದೊಡ್ಡ ಶಬ್ದಗಳು ಪ್ರಕೃತಿಯಿಂದ ಕೇಳಿಬರುತ್ತೆ. ಆಕಾಶದಿಂದ ಕೇಳ್ಬೋದು, ಇಲ್ಲ ಭೂಮಿಯಿಂದ ಕೇಳ್ಬೋದು, ಇಲ್ಲ ಬೇರೆ ಬೇರೆ ರೀತಿ ಮಳೆ, ಗುಡುಗು, ಸಿಡುಗು, ಇಲ್ಲ ಬೇರೆ ಯಾವ ರೀತಿಯಲ್ಲಿ ಕೇಳುತ್ತೋ ಒಟ್ಟಿನಲ್ಲಿ ದೊಡ್ಡ ದೊಡ್ಡ ಶಬ್ದಗಳೊಂದಿಗೆ ಭೂಮಿಗೆ ಬರ್ತಾನೆ. ಈಗ ದೇವ್ರು ಬರ್ತಾ ಇದೆ ಅಂತ ಮಾಮೂಲಿಯಾಗಿ ಹೇಳೋದಾದ್ರೆ, ದೇವ್ರನ್ನ ಎಲ್ಲಾದ್ರೂ ಕರ್ಕೊಂಡು ಹೋಗ್ತಾ ಇದ್ದಾರೆ ಅನ್ನೋದಾದ್ರೆ ಟಮಟೆ ಅದು ಇದು ಬಾರಿಸ್ಕೊಂಡು ಹೇಳ್ತಾರಲ್ಲ, ಅದೇ ರೀತಿ ಪ್ರಕೃತಿ ಭಗವಂತ ಬರ್ತಾ ಇದ್ದಾನೆ ಅಂತ ಶಬ್ದಗಳನ್ನ ಮಾಡುತ್ತೆ ಅಂತಲೂ ಬರೆದಿದ್ದಾರೆ. ಇನ್ನು ಆಕಾಶ ಮಾರ್ಗದಲ್ಲಿ ಬರುವಾಗ ಯುದ್ಧಗಳು ನಡೆಯುತ್ತೆ. ಹೇಳಿದ್ನಲ್ಲ, ಯಾವ್ದಾವ್ದು ರೀತಿ ಬೇಕಾದ್ರೂ ಶಬ್ದ ಬರ್ಬೋದು, ಅದರಲ್ಲಿ ಇದು ಕೂಡ ಒಂದು. ಆಕಾಶದಿಂದ ಬರುವಾಗ ಯುದ್ಧಗಳು ಸಂಭವಿಸುತ್ತೆ, ಆ ಯುದ್ಧಗಳಿಂದ ಕೂಡ ಶಬ್ದ ಉಂಟಾಗುತ್ತೆ. ಈ ಶಬ್ದಗಳಿಂದ ದ್ರಾವಿಡರು ಅಂದ್ರೆ ಈ ಸೌತಲ್ಲಿ ಬದುಕ್ತಾ ಇರೋರ್ನ ದ್ರಾವಿಡರು ಅಂತ ಆಗಿಂದನೂ ಕರೆದಿದ್ದಾರೆ, ಸೌತ್ ಇಂಡಿಯಾದಲ್ಲಿರೋಂಥವ್ರನ್ನ. ಅವರಿಗೆ ಕಿರಿಕಿರಿ ಅನ್ನೋದು ಉಂಟಾಗೋದಕ್ಕೆ ಶುರು ಆಗುತ್ತೆ. ಏನಿದು ಶಬ್ದಗಳು ಈ ಥರ ಕೇಳಿಸ್ತಾ ಇದೆಯಲ್ಲ, ಏನಾಗ್ತಾ ಇದೆ ಏನು ಅಂತ ಕಿರಿಕಿರಿ ರೀತಿ ಜನ ಫೀಲ್ ಮಾಡ್ತಾರೆ. ಬಟ್ ಆಕಾಶದಲ್ಲಿ ಯುದ್ಧಗಳು ನಡೆಯುತ್ತೆ, ಇದು ದೊಡ್ಡ ಮಟ್ಟಕ್ಕೆ ಶಬ್ದ ಕೂಡ ಮಾಡುತ್ತೆ. ಆ ಸಮಯದಲ್ಲಿ ಭೂಮಿ ಮೇಲೆ ಲೋಕೇಶ್ವರ ಆಲ್ರೆಡಿ ಜನಿಸಿರ್ತಾನೆ, ಅರ್ಥ ಮಾಡ್ಕೊಳ್ಳಿ ಅಂತಲೇ ತಿಳಿಸಿದ್ದಾರೆ. ಈ ವಿಷಯ ಆಲ್ರೆಡಿ ನಡೆದೋಗಿದೆ. ಎಂತಕ್ಕೆ ಅಂದರೆ ಸುಮಾರು ಒಂದು 60-70 ವರ್ಷ ಮುಂಚೆನೆ ಭಗವಂತ ಹುಟ್ಟಿದ್ದಾನೆ ಅಂತ ಎಲ್ಲ ಪುರಾಣಗಳಲ್ಲಿ ಹೇಳೋದ್ರಿಂದ ಇದು ಕೂಡ ಅದಕ್ಕೆ ಸಾಕ್ಷಿ ಅನ್ನೋದಾಗುತ್ತೆ. ಆಕಾಶದಲ್ಲಿ ಆಗ ಯುದ್ಧಗಳು ನಡೆದಿತ್ತು. ಯಾವಾಗ?
ಮಹಾಯುದ್ಧಗಳು ನಡೆದಾಗ ಮದ್ರಾಸು ಸರೌಂಡಿಂಗು ಎಲ್ಲ ಕೆಲವೊಂದು ಬಾಂಬುಗಳನ್ನ ಹಾಕಿದ್ರು ಅನ್ನೋದು ಹಿಸ್ಟ್ರಿನಲ್ಲಿ ತಿಳಿಸಿರುವಂಥದ್ದು. ಮದ್ರಾಸ್ ಆಗ್ಬೋದು, ವಿಶಾಖಪಟ್ಟಣಮು, ಇನ್ನು ಈ ಕಡೆ ಎಲ್ಲ ಜಪಾನ್ ಏರೋಪ್ಲೇನ್ಗಳು ಹೋಗುವಾಗ ಬಾಂಬ್ಗಳನ್ನ ಉದುರಿಸ್ಕೊಂಡು ಹೋಗಿದ್ರು, ಶಬ್ದಗಳನ್ನ ದೊಡ್ಡ ಮಟ್ಟಕ್ಕೆ ಮಾಡ್ಕೊಂಡು ಹೋಗಿದ್ರು. ಇದರಿಂದ ದ್ರಾವಿಡರು ಕಿರಿಕಿರಿಗೆ ಒಳಗಾಗಿದ್ರು. ಇದೆಲ್ಲ ಕೂಡ ನಡೆದೋಗಿರೋದು. ಆ ಟೈಮ್ಗೆ ಭಗವಂತ ಆಲ್ರೆಡಿ ಜನಿಸಿರ್ತಾನೆ, ಲೋಕದ ಈಶ್ವರ ಜನಿಸಿರ್ತಾನೆ ಅಂತಲೇ ಹೇಳಿದ್ದಾರೆ. ಅಂದರೆ ಮಹಾಯುದ್ಧಗಳು ವರ್ಲ್ಡ್ ವಾರ್ 1, 2 ಆಗುವ ಸಮಯದಲ್ಲಿ ಮುಂಚೆನೆ ಭಗವಂತ ಭೂಮಿ ಮೇಲೆ ಹುಟ್ಟಿದ್ದಾನೆ ಅನ್ನೋದಕ್ಕೆ ಈ ವಾಕ್ಯ ಸಾಕ್ಷಿಯಾಗುತ್ತೆ. ಇನ್ನು ಬಿಜನೂರು ಪ್ರದೇಶವನ್ನು ಬ್ರಾಹ್ಮಣರಿಗೆ ಕೊಡಲಾಗುತ್ತೆ ಅಂತ ಹೇಳ್ತಾರೆ. ಇನ್ನು ಬೇಜವಾಡ ಜಾಗ ಅಂತ ಹೇಳ್ತಾರೆ. ಬೇಜವಾಡ ಅನ್ನೋದು ಈಗ ವಿಜಯವಾಡ ಆಗಿದೆಯೋ ಏನೋ, ಈ ಜಾಗನ ಕೂಡ ಬ್ರಾಹ್ಮಣರಿಗೆ ದಾನ ಮಾಡಲಾಗುತ್ತೆ ಅಂತ ತಿಳಿಸಿದ್ದಾರೆ. ಇದಾಗೋಗಿರ್ಬೋದು 99% ನನಗೆ ಗೊತ್ತಿರೋ ಹಾಗೆ. ಇನ್ನು ಅಹೋಬಲಂ ಈ ಜಾಗದಲ್ಲಿ ಆನಂದ ಗುರುಗಳು ಅನ್ನದಾನಕ್ಕೋಸ್ಕರ ಒಂದು ಛತ್ರನ ಕಟ್ತಾರೆ. ಅಲ್ಲಿ ಬರೋರಿಗೆ ಅನ್ನದಾನ ಅನ್ನೋದು ನಿತ್ಯ ನಡೆಯುತ್ತೆ, ನಿತ್ಯ ದಾಸೋಹ ಅಂತ ಈಗ ಧರ್ಮಸ್ಥಳದಲ್ಲಿದೆ. ಇನ್ನು ಎಷ್ಟೋ ನಮಗೆ ಗೊತ್ತಿರೋಂಗೆ ತಿರುಪತಿನಲ್ಲೂ ಮಾಡ್ತಾರೆ, ಕೆಲವಷ್ಟು ದೇವಸ್ಥಾನಗಳಲ್ಲಿ ಮಾಡ್ತಾರಲ್ಲ, ಆ ರೀತಿ ಅಹೋಬಲಂನಲ್ಲಿ ಆನಂದ ಗುರುಗಳು ಈ ಅನ್ನ ಛತ್ರನ ಕಟ್ಟಿಸ್ತಾರೆ. 24 ಅವರ್ಸ್ ಫುಡ್ ಫೆಸಿಲಿಟಿ ಅನ್ನೋದು ಆ ಛತ್ರದಲ್ಲಿ ಜನಕ್ಕೆ ಸಿಗುತ್ತೆ ಅನ್ನೋದನ್ನ ಕೂಡ ಬರೆದಿದ್ದಾರೆ. ಹಸಿವು ಅನ್ನೋದು ಯಾರಿಗೂ ಇರಬಾರ್ದು, ಹಸಿವಿನಿಂದ ಜನ ಸಾಯಬಾರ್ದು ಅನ್ನೋದಕ್ಕೋಸ್ಕರ ಆನಂದ ಗುರುಗಳು ಇಂಥ ಕೆಲಸ ಮಾಡ್ತಾರೆ ಅಂತ ಬರೆದಿದ್ದಾರೆ. ಯಾರು ಆನಂದ ಗುರು ಅವರು ನಿಜವಾಗ್ಲೂ ನನಗೂ ಗೊತ್ತಿಲ್ಲ, ಇವರು ಅವರು ಅಂತ ಕೇಳಬೇಡಿ, ನೀವು ಹೇಳ್ಬೋದು ಈ ಆನಂದ ಗುರುಜಿ ಅವರು ಇವರು ಅಂತ. ನಿಜವಾಗ್ಲೂ ಅವರ ಸ್ವಂತಕ್ಕೆ ಮಾಡ್ಕೊಳ್ಳೋರು, ಅವರ ಆಡಂಬರಕ್ಕೆ ಮಾಡ್ಕೊಳ್ಳೋರು ಗುರುಗಳಲ್ಲ ಅಂತಲೇ ನಾನು ಕನ್ಸಿಡರ್ ಮಾಡ್ತೀನಿ. ಇನ್ನು ಉಳಿದಿದ್ದು ನಿಮಗೆ ಬಿಟ್ಟಿದ್ದು. ಆದರೆ ಇವ್ರು ಮೆನ್ಷನ್ ಮಾಡಿರೋದು ಆನಂದ ಗುರು ಅಹೋಬಲಂನಲ್ಲಿ ಛತ್ರ ಕಟ್ತಾರೆ. ಇನ್ನು ಚಾಗಲಮುರಿಯಲ್ಲಿ ದ್ರವ್ಯನ ಹೊರಗಡೆ ತೆಗಿತಾರೆ. ಎಲ್ಲೆಲ್ಲಿ ಭಂಡಾರ ಇಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಇವರು ಆ ಜ್ಞಾನ ದೃಷ್ಟಿನಲ್ಲಿ ನೋಡಿದ್ರು ಅನ್ನೋದಕ್ಕೆ ಇಲ್ಲಿ ಅರ್ಥ ಗೊತ್ತಾಗ್ತಾ ಇದೆ ನಮಗೆ. ನನಗೆ ಗೊತ್ತಿರುವಂಗೆ ಒಂದು ಕಡೆ ಶರಣರು ಬರೆದ್ರು ಬಳ್ಳಾರಿ ಸಮೀಪ ವಾಲಿ ಭಂಡಾರ ತೆಗಿತಾರೆ ಅಂತ. ಇನ್ನ ಇಲ್ಲಿ ವೀರ ವಸಂತರಾಯರು ಪದ್ಮನಾಭ ಟೆಂಪಲ್ ಹತ್ರ ಭಂಡಾರ ಸಿಗೋದ್ರ ಬಗ್ಗೆ ತಿಳಿಸಿದ್ರು. ಇನ್ನು ಆಗ್ರಾ ನಮ್ಮ ಡೆಲ್ಲಿ ಸರೌಂಡಿಂಗ್ ಅಲ್ಲಿ ಕೂಡ ಭಂಡಾರ ಅನ್ನೋದಿದೆ, ಅದನ್ನ ತೆಗಿತಾರೆ ಅಂತ ತಿಳಿಸಿದ್ರು. ಇನ್ನು ಆಂಧ್ರದಲ್ಲಿ ಎಷ್ಟೋ ಜಾಗದಲ್ಲಿ ತಿಳಿಸಿದ್ರು. ಅದೇ ರೀತಿ ಈ ಚಾಗಲಮುರಿ ಅನ್ನೋ ಕಡೆ ಕೂಡ ಭಂಡಾರನ ಆಚೆ ತೆಗಿತಾರೆ ಅಂತಾನೆ ಬರೆದಿದ್ದಾರೆ. ಎಲ್ಲೆಲ್ಲಿ ಭಂಡಾರ ಇದೆ ಅನ್ನೋದನ್ನ ಈ ದ್ರವ್ಯಗಳನ್ನ ಅವರ ಜ್ಞಾನ ದೃಷ್ಟಿಯಿಂದ ನೋಡ್ಕೊಂಡಿದ್ರು. ಇಲ್ಲ ಕೆಲವಷ್ಟು ದಾಖಲೆಗಳು ಸಿಕ್ಕಿತ್ತೇನೋ ಈ ವಿಷಯಗಳನ್ನ ಜನಕ್ಕೆ ತಿಳಿಸೋದಕ್ಕೆ ಮುಂಚೆ, ಇಲ್ಲ ಇದನ್ನ ಬರೆಯೋದಕ್ಕೆ ಮುಂಚೆ ಅನ್ನೋ ಹಾಗೆ ಇಲ್ಲಿ ಅವ್ರು ಬರ್ಕೊಂಡು ಹೋಗಿದ್ದಾರೆ. ನಮಗ್ ಕಣ್ಮುಂದೆ ಕಾಣಿಸಿರೋದು ವೀರ ವಸಂತರಾಯರು ಬರೆದ ಹಾಗೆ ಪದ್ಮನಾಭ ಟೆಂಪಲ್ ಸುತ್ತ ಇದ್ದಂತ ಭಂಡಾರದ ಬಗ್ಗೆ ಗೊತ್ತು. ಇನ್ನು ವಿಜಯನಗರ ಭಂಡಾರದ ಬಗ್ಗೆ ನಮಗ್ ಗೊತ್ತು, ವಿದ್ಯಾರಣ್ಯರು ತೆಗೆದಂಥದ್ದು. ಅದಾದ್ಮೇಲೆ ಇನ್ನೂ ಜಾಸ್ತಿ ಇದೆ ಅನ್ನೋದ್ರ ಬಗ್ಗೆನೂ ಬರೆದಿದ್ದಾರೆ. ಪ್ರಪಂಚದಲ್ಲಿರುವಂತ ಎಲ್ಲಾ ಭಂಡಾರ ಮೀರಿಸುವಂತ ಭಂಡಾರ ಅಲ್ಲಿದೆ ಅಂತಲೂ ಬರೆದಿದ್ದಾರೆ. ಅಂದ್ರೆ ವಾಲಿ ಭಂಡಾರ ಇನ್ನ ಅಗಾಧವಾಗಿದೆ, ಪ್ರಪಂಚದಲ್ಲಿರುವಂತ ಎಲ್ಲಾ ಭಂಡಾರನ ಮೀರಿಸುವಂಥದ್ದು ಅಂದ್ರೆ ಲೆಕ್ಕ ಹಾಕಿ.
ಅಂತ ಭಂಡಾರದ ಬಗ್ಗೆ ಇವರು ಬರೆದಿದ್ದಾರೆ. ಚಾಗಲಮುರಿಯಲ್ಲಿ ಕೂಡ ಭಂಡಾರನ ಹೊರಗಡೆ ತೆಗಿತಾರೆ. ಇನ್ನ ಜಾನುವಾರುಗಳ ಜೊತೆ ಕೆಟ್ಟ ಕೆಲಸ ಮಾಡೋ ಜನ ಜಾಸ್ತಿ ಆಗ್ತಾರೆ ಅಂತ ಬರೆದಿದ್ದಾರೆ. ಜಾನುವಾರುಗಳ ಜೊತೆ ಕೆಟ್ಟ ಕೆಲಸ ಅಂದ್ರೆ ಯಾವ ರೀತಿ ಬೇಕಾದ್ರೂ ಆಗಿರ್ಬೋದು. ಈಗ ಮನುಷ್ಯ ಯಾವ ಲೆವೆಲ್ಗೆ ಇಳಿದ್ಬಿಟ್ಟಿದ್ದಾನೆ, ಏನು ಹೇಳೋದಕ್ಕಾಗೋದಿಲ್ಲ. ಜಾನುವಾರುಗಳನ್ನ, ಅನಿಮಲ್ಸ್ನ, ಪೆಟ್ ಅನಿಮಲ್ಸ್ನ ಬೇರೆ ಬೇರೆದಕ್ಕೆಲ್ಲ ಬಳಸ್ಕೊಳ್ತಾ ಇದ್ದಾನೆ. ಅದ್ರ ಜೊತೆಗೆ ಅವನ್ನ ಕೊಂದು ತಿಂತೀವಿ ಬಿಡಿ, ಅದು ಕೂಡ ಕೆಟ್ಟ ಕೆಲಸನೇ. ಇಂಥದ್ದನ್ನ ಮಾಡೋರು ಜನ ಜಾಸ್ತಿ ಆಗ್ತಾರೆ. ಇದನ್ನೆಲ್ಲ ನಿಲ್ಲಿಸೋದಕ್ಕೆ, ಸರಿ ಮಾಡೋದಕ್ಕೆ ಪವಿತ್ರ ಆತ್ಮ 7 ದೇಶಗಳನ್ನ ಮತ್ತೆ ಆಳೋದಕ್ಕೆ ಅಂತಾನೆ ಬರ್ತಾ ಇದ್ದಾನೆ ಅಂತ ಅವ್ರು ಬರ್ದಿದ್ದಾರೆ. ಬರ್ತಾ ಇದ್ದಾನೆ ಅಂದ್ರೆ ಈಗ ಆಲ್ರೆಡಿ ಬಂದ್ಬಿಟ್ಟಿದ್ದಾನೆ. ಅವ್ರು ಬರ್ದಿದ್ದು 500 ವರ್ಷದ ಮುಂಚೆ. ಅದಾದ್ಮೇಲೆ ಇನ್ನೊಂದು ಪಾಯಿಂಟ್, ಲಾಸ್ಟ್ ಪಾಯಿಂಟ್ ಅಲ್ಲಿ ತಿಳಿಸಿದ್ರು, ಈ ಯುದ್ಧಗಳು ನಡೆಯೋ ಟೈಮ್ನಲ್ಲಿ, ಆಕಾಶದಿಂದ ಶಬ್ದಗಳು ಕೇಳೋ ಟೈಮ್ನಲ್ಲಿ ಆಲ್ರೆಡಿ ಹುಟ್ಟಿರ್ತಾನೆ ಅಂತ ತಿಳಿಸಿದ್ರು. ಅಂದ್ರೆ ಒಂದು 100 ವರ್ಷದ ಹಿಂದೆ. ಅಂದ್ರೆ ಇದೆಲ್ಲ ನಡೆದಿರುವಂತ ವಿಷಯಗಳು. ಆ 7 ದೇಶಗಳನ್ನ ಆಳೋದಕ್ಕೆ ಆ ಪವಿತ್ರ ಆತ್ಮ ಬರ್ತಾನೆ ಭೂಮಿ ಮೇಲೆ ಅಂತ ಆಗ 500 ವರ್ಷದ ಮುಂಚೆ ಬರ್ದಿರುವಂತ ವಿಷಯಗಳಿದೆಲ್ಲ. ಅವನು ಭಂಡಾರಗಳನ್ನ ಒಂದೊಂದು ಕಡೆ ಇರುವಂತ ಭಂಡಾರಗಳನ್ನ ತೆಗಿತಾ ಹೋಗ್ತಾನೆ. ಅದರಿಂದ ಜನಕ್ಕೆ ಅನುಕೂಲ ಕೂಡ ಆಗ್ತಾ ಹೋಗುತ್ತೆ. ಈ ಚಿನ್ನ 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 ಅಂತ ಸಾಯ್ತಾ ಇದ್ದಾರಲ್ಲ ಎಷ್ಟೋ ಜನ, ಅಂಥವ್ರಿಗೆ ಚಿನ್ನ ಸಾಕು ಅನ್ನೋ ಲೆವೆಲ್ಗೆ ಚಿನ್ನನ ಕೊಡೋ ಅಷ್ಟು ಬರುತ್ತೆ. ಇಷ್ಟು ಬೇಕೋ ಒಂದು ಮೂಟೆ ಎತ್ಕೊಂಡು ಹೋಗಪ್ಪ ಅನ್ನೋ ಕಾಲನೂ ಬರ್ಬೋದು. ವಿಜಯನಗರ ಕಾಲ ಇತ್ತು, ಎಲ್ಲರಿಗೂ ಗೊತ್ತು. ಕೃಷ್ಣದೇವರಾಯ ಕಾಲ ಅಂತ ಇತ್ತು. ಅಂತ ಕಾಲದಲ್ಲಿ ವಜ್ರ ವೈಡೂರ್ಯ ಎಲ್ಲ ರಸ್ತೆನಲ್ಲಿ ಹಾಕೊಂಡು ವ್ಯಾಪಾರ ಮಾಡ್ತಾ ಇದ್ರು ಅನ್ನೋದನ್ನು ಕೇಳಿದೀವಿ. ಇನ್ನು ಮುಂದೆ ನೋಡುವಂಥ ಕಾಲ ಬರುತ್ತೇನೋ. ಅಷ್ಟೊತ್ತಿಗೆ ಜನಗಳು ಕಡಿಮೆ ಆಗಿದ್ದಾಗ ಏನೂ ಅವಶ್ಯಕತೆ ಇರೋದಿಲ್ಲ. ಮೂಟೆ ಮೂಟೆ ಕೊಟ್ರು ತಗೊಂಡೋಗಿ ಏನ್ ಮಾಡ್ಕೊಳಕ್ಕಾಗತ್ತೆ, ತಿನ್ನಕ್ಕೆ ಅನ್ನ ಕೊಟ್ರೆ ಸಾಕು ಅನ್ನೋ ಪರಿಸ್ಥಿತಿ ಬೇರೆ ಜನಕ್ಕೆ ಬರುತ್ತೆ ಅಂತಾನೆ ಇವರು ತಿಳಿಸಿರೋದ್ರಿಂದ ಅನ್ನದ ಮುಂದೆ ಚಿನ್ನ ಭಂಡಾರ ಎಲ್ಲ ಲೆಕ್ಕ ಬರಲ್ಲ ಬಿಡಿ. ಇನ್ನ ರಾಜರು ರಾಯಚೂರಿನ ಬಳಿ ಜನಿಸುತ್ತಾರೆ. ಅಂದ್ರೆ ಮುಂದೆ ಈ ರಾಜ್ಯಗಳನ್ನ ಆಳುವಂಥವ್ರು ಚನ್ನಬಸವಣ್ಣವ್ರು ಕೂಡ ಆ ಕಡೆ ಹುಡ್ತಾರೆ ಅಂತಾನೆ ಕೆಲವೊಬ್ರು ಹೇಳಿದ್ರು. ರಾಯಚೂರು ಅಂದ್ರೆ ನಾವು ರಾಯಚೂರು ಅನ್ಕೋಬಹುದು, ಆ ನಿಯರ್ ಬೈ ಸುತ್ತಮುತ್ತ ಹುಟ್ಟುತ್ತಾರೆ. ಇನ್ನ ಆನೆಗುಂದಿ ಜನರು ಸೇವಕರಂತೆ ಸಾಯ್ತಾರೆ. ಈ ಆನೆಗುಂದಿ ಪ್ರದೇಶದಲ್ಲಿರುವಂಥ ಜನರು ಸೇವಕರ ರೀತಿ ಹೋರಾಟ ಮಾಡಿ ಸಾಯ್ತಾರೆ ಅನ್ನೋ ಪಾಯಿಂಟ್ಗಳನ್ನ ಎಷ್ಟೋ ಪಾಯಿಂಟ್ಗಳಲ್ಲಿ ತಿಳಿಸ್ಕೊಂಡು ಹೋಗಿದ್ದಾರೆ. ಕೆಲವಷ್ಟು ಪಾಯಿಂಟ್ಗಳು ಮಾತ್ರ ನಮಗೆ ಸಿಕ್ಕಿರೋದು. ಹೇಳಿದ್ನಲ್ಲ, 14,000 ಪಾಯಿಂಟಲ್ಲಿ ನಮಗೆ ಸಿಕ್ಕಿರೋದು ಒಂದು 3,000. ಅದರಲ್ಲಿ ಗುರುದೇವ್ ಸರ್ ಅವರು ನಮ್ಗೆ ಆಲ್ರೆಡಿ ಒಂದು 300-400 ಪಾಯಿಂಟ್ ತಿಳಿಸ್ಬಿಟ್ಟಿದ್ದಾರೆ. ಇನ್ನೂ ಒಂದು 300 ಪಾಯಿಂಟ್ ಯಾರೋ ಒಬ್ರು ನನ್ಗೆ ಕಳಿಸಿದ್ರು ಗೋವಿಂದ ವಾಕ್ಯ ಅಲ್ವ ಅಂತ. ಆ ಪಾಯಿಂಟ್ಗಳನ್ನ ನಾನು ತಿಳಿಸುವಂಥ ಕೆಲಸ ಮಾಡ್ತಾ ಇದ್ದೀನಿ. ಇನ್ನೂ ಎಷ್ಟು ಪಾಯಿಂಟ್ಗಳಿದೆಯೋ ನಿಜವಾಗ್ಲೂ ಗೊತ್ತಿಲ್ಲ. ಒಂದೊಂದು ಪಾಯಿಂಟಲ್ಲೂ ಒಂದೊಂದು ಜೀವನದ ಅರ್ಥಗಳನ್ನ ತಿಳಿಸ್ಕೊಂಡು ಹೋಗಿದ್ದಾರೆ, ಮುಂದೆ ನಡೆಯುವಂಥ ವಿಷಯಗಳನ್ನ ತಿಳಿಸ್ಕೊಂಡು ಹೋಗಿದ್ದಾರೆ. ಇನ್ನು ಅಡ್ವೇಣಿಯಲ್ಲಿ ದೊಡ್ಡ ಶಬ್ದ ಒಂದು ಕೇಳಿಬರುತ್ತೆ. ಈ ಶಬ್ದದಿಂದ ಜನ ಎಲ್ಲ ಭಯಭೀತರಾಗಿ ಓಡೋದಕ್ಕೆ ಶುರು ಮಾಡ್ತಾರೆ ಅಂತ ತಿಳಿಸಿದ್ದಾರೆ. ಅದು ಹಿಂದೆ ಆಗಿರ್ಬೋದು, ಇಲ್ಲ ಮುಂದೆ ಆಗಬಹುದು, ನಿಜವಾಗ್ಲೂ ನನಗೂ ಗೊತ್ತಿಲ್ಲ. ಇನ್ನ ಅಲ್ಲಿ ಒಂದು ಕೋಟೆನ ನಿರ್ಮಿಸ್ತಾರೆ.
ಜೊತೆಗೆ ಆ ಜಾಗನ ಆಳೋದಕ್ಕೆ ಪ್ರದೇಶ ಮಾಡ್ಕೊಳ್ತಾರೆ, ಕೋಟೆ ನಿರ್ಮಿಸ್ತಾರೆ ಅಡ್ವೇಣಿಯಲ್ಲಿ ಅಂತಲೂ ಬರೆದಿದ್ದಾರೆ. ಇನ್ನು ಅಡ್ವೇಣಿನಲ್ಲಿ ಶಬ್ದ ಕೇಳ್ತು ಅಂತ ಜನ ಓಡೋದಕ್ಕೆ ಶುರು ಮಾಡಿದವರು ಪೂರ್ವದ ಕಡೆಗೆ ಓಡೋದಕ್ಕೆ ಶುರು ಮಾಡ್ತಾರೆ. ಆದರೆ ಅಲ್ಲಿ ಅವರು ಸಾವನ್ನಪ್ತಾರೆ, ಜೀವ ಕಳ್ಕೊಳ್ತಾರೆ. ಆದಷ್ಟು ಪಶ್ಚಿಮದ ಕಡೆಗೆ ಹೋಗ್ಬೇಕು ಅನ್ನೋದು ಕಾಲಜ್ಞಾನದಲ್ಲಿ, ತುಂಬಾ ಕಾಲಜ್ಞಾನದಲ್ಲಿ ತಿಳಿಸ್ತಾ ಇರೋದು. ಯಾವತ್ತೇ ಆಗಲಿ ಏನೇ ತೊಂದರೆ ಆದರೂ ಪಶ್ಚಿಮ ದಿಕ್ಕಿನ ಕಡೆಗೆ ಓಡಿ, ಪಶ್ಚಿಮ ದಿಕ್ಕಿನ ಕಡೆ ಮುಖ ಮಾಡಿ ಅಂತಾನೆ ಬರೆದಿದ್ದಾರೆ. ಪೂರ್ವ ದಿಕ್ಕಿನ ಕಡೆ ಹೋದ್ರೆ ಸಾವು ನಿಶ್ಚಿತ ಅಂತ ಇಲ್ಲೂ ತಿಳಿಸ್ತಾ ಇರೋದು. ಅಡ್ವೇಣಿಯಲ್ಲಿ ಆ ಶಬ್ದ ಕೇಳಿ ಬಂದಾಗ ಜನ ಭಯಭೀತರಾಗಿ ಯಾವುದೋ ಒಂದು ದಿಕ್ಕು ಓಡೋಗ್ಬಿಡೋಣ ಅಂತ ಓಡೋದಕ್ಕೆ ಶುರು ಮಾಡ್ತಾರೆ. ಆದ್ರೆ ಪೂರ್ವದ ದಿಕ್ಕಿನಲ್ಲಿ ಹೋದವರು ನಾಶ ಆಗ್ತಾರೆ ಅಂತನೂ ಕೂಡ ಮೆನ್ಷನ್ ಮಾಡಿದ್ದಾರೆ. ಇನ್ನು ಅಡ್ವೇಣಿ ಸ್ಥಳ ಫ್ಯೂಚರಲ್ಲಿ ಇದೆಲ್ಲ ಆದ ಮೇಲೆ ದೊಡ್ಡ ನಗರ ಆಗುತ್ತೆ ಅನ್ನೋದನ್ನು ಕೂಡ ಮೆನ್ಷನ್ ಮಾಡಿದ್ದಾರೆ. ಅದ್ರ ಜೊತೆ ಕಂದನೂರು ಅನ್ನೋ ಒಂದು ಊರು ಕೂಡ ಮುಂದೆ ಒಂದು ದೊಡ್ಡ ಪಟ್ಟಣ ಆಗಿ ಬೆಳೆಯುತ್ತೆ. ಇನ್ನ ಕಂದನೂರು ಅನ್ನೋದು ವಿಷ್ಣು ತತ್ವದಿಂದ ಪ್ರಸಿದ್ಧಿ ಆಗುತ್ತೆ. ಅಲ್ಲಿ ಯುದ್ಧ ನಡೆಯೋದಿಲ್ಲ, ಏನಿಲ್ಲ, ಬಟ್ ಆದ್ರೂ ವಿಷ್ಣು ತತ್ವ ಅನ್ನೋದು ಜನಕ್ಕೆ ಅಲ್ಲಿ ಪ್ರಸಿದ್ಧಿಯನ್ನ ಕೊಡುತ್ತೆ. ಇನ್ನ ನಾಯಿಗಳು ಕುದುರೆಗಳನ್ನ ಕಚ್ಚಿ ಸಾಯಿಸುವಂಥದ್ದು ಸನ್ನಿವೇಶಗಳು ಕೂಡ ಅಲ್ಲಿ ಸಂಭವಿಸುತ್ತೆ. ಇಂಥ ಸನ್ನಿವೇಶಗಳೆಲ್ಲ ಕಂದನೂರು ಬಳಿ ಸಂಭವಿಸುತ್ತೆ ಅಂತ ಇವರು ಮೆನ್ಷನ್ ಮಾಡಿದ್ದಾರೆ. ಕೆಲವೊಂದು ನಡೆದಿದೆ, ಕೆಲವೊಂದು ನಡೀಬಹುದು ಮುಂದೆ. ಇನ್ನು ಪವಿತ್ರ ಬೋಧಕರಿಂದ ಕೆಲವಷ್ಟು ವಿಷಯಗಳು ಜನರಿಗೆ ಅರ್ಥೈಸಲ್ಪಡುತ್ತೆ. ಅಂದ್ರೆ ಅರ್ಥ ಮಾಡಿಸೋ ಕೆಲಸ ಮಾಡ್ತಾರೆ ಬೋಧಕರು. ಇದೀಗಲ್ಲ, ಈ ರೀತಿ ಅರ್ಥ ಮಾಡ್ಕೊಳ್ಳಿ, ನೀವು ತಪ್ಪು ಅರ್ಥ ಮಾಡ್ಕೊಂಡಿದ್ದೀರಾ, ಕೆಲವೊಂದು ಸೆಂಟೆನ್ಸ್ಗಳು ಈ ರೀತಿ ಇಲ್ಲ, ದೇವ್ರು ಯಾವತ್ತೂ ಈ ರೀತಿ ಮಾಡಿ ಅಂತ ಹೇಳಿಲ್ಲ, ಈ ರೀತಿ ಬದುಕಿ ಅಂತ ಹೇಳಿದಾನೆ, ಅದು ಅವನು ತೋರಿಸ್ಕೊಟ್ಟಂತ ದಾರಿ ಅಂತ ತಿಳಿಸೋ ಕೆಲಸ ಮಾಡ್ತಾರೆ. ಈಗ ಮರ್ಯಾದಾ ಪುರುಷೋತ್ತಮ ರಾಮ ಅಂತ ನಂಬ್ತೀವಿ, ಇನ್ನ ಕೃಷ್ಣ, ಇವರು ಒಂದೊಂದು ದಾರಿಗಳನ್ನ ಅವರ ಜೊತೆ ಇದ್ದಂಥ ರಾಜರುಗಳಾಗ್ಬೋದು, ಧರ್ಮರಾಯ ಆಗ್ಬೋದು, ಇಲ್ಲ ಭೀಮ ಆಗ್ಬೋದು, ಒಬ್ಬೊಬ್ರು ಒಂದೊಂದು ದಾರಿಗಳನ್ನ, ಕರ್ಣ ಆಗ್ಬೋದು ತ್ಯಾಗಕ್ಕೆ, ಈ ತರ ಒಬ್ಬೊಬ್ರು ಒಂದೊಂದು ದಾರಿಗಳನ್ನ, ವೇಗಳನ್ನ, ಜೀವನ ಶೈಲಿನ ತೋರಿಸ್ಕೊಟ್ಟು ಹೋಗಿರ್ತಾರೆ. ಅಂತ ಅರ್ಥೈಸೋ ಕೆಲಸನ ಅಂತ ಬೋಧಕರು ಮಾಡ್ತಾರೆ. ಅದರಿಂದ ಜನ ಬುದ್ಧಿ ಕಲಿತು ಒಳ್ಳೆ ದಾರಿಗಳಲ್ಲಿ ಹೋಗೋ ಪ್ರಯತ್ನ ಕೂಡ ಮಾಡ್ತಾರೆ ಭಗವಂತ ಬರೋ ಸಮಯದಲ್ಲಿ ಅಂತ ಇವರು ಮೆನ್ಷನ್ ಮಾಡಿದ್ದಾರೆ. ಇನ್ನು ಕಂದನೂರಿನಲ್ಲಿ 7 ಆನೆಗಳು ಗೀಳಿಡುತ್ತವೆ, ಅಂದ್ರೆ ಕೂಗೋದಕ್ಕೆ ಶುರು ಮಾಡ್ತವೆ 7 ಆನೆಗಳು. ಯುದ್ಧ ನಡೆದಾಗ ಇಂಥದ್ದೆಲ್ಲ ನಡೆದೋಗಿದೆ. ಕಂದನೂರಿನಲ್ಲಿ ಆನೆಗಳು ಗೀಳಿಡೋದು ಅದು ಇದೆಲ್ಲ ನಡೆದೋಗಿದೆ, ಅಂಥದ್ದು ನಡೆಯುತ್ತೆ. ಕಂದನೂರಿನಲ್ಲಿ ಕೂಡ ಒಂದು ಕೋಟೆನ ಕಟ್ತಾರೆ ಅಂತನೂ ಬರೆದಿದ್ದಾರೆ, ಇದು ಕೂಡ ನಡೆದಿದೆ. ಇನ್ನ ಭಗವಂತ ನಂದೀಪುರಕ್ಕೆ ಬರ್ತಾನೆ ಅಂತ ಕೂಡ ಬರೆದಿದ್ದಾರೆ. ನಂದೀಪುರ ಅಂದ್ರೆ ಈಗ ನಂದಿ ಬೆಟ್ಟ ಸರೌಂಡಿಂಗ್ ಅಲ್ಲಿ ವೀರ ವಸಂತರಾಯ ನೆಲೆಸ್ತೀನಿ ಅಂತ ಕೂಡ ಒಂದು ಪುರಾಣಗಳಲ್ಲಿ ಹೇಳಿರೋದ್ರಿಂದ ನಂದೀಪುರ ಅನ್ನೋದನ್ನ ನಂದಿ ಬೆಟ್ಟ ಸುತ್ತಮುತ್ತ ಇರುವಂತ ಊರುಗಳು ಅಂತ ಕನ್ಸಿಡರ್ ಮಾಡ್ಬೋದೇನೋ, ನನಗೆ ಗೊತ್ತಿರೋದು ಆ ವಿಷಯ ಅಷ್ಟೇ. ನಂದೇಪಲ್ಲಿಯ ಬಸವಣ್ಣನ ಹೊಟ್ಟೆಯೊಳಗೆ ಕೆಲವೊಂದು ದ್ರವ್ಯಗಳಿದ್ದಾವೆ. ನಾವೇನ್ ಮಾಡ್ತೀವಿ, ಬಸವಣ್ಣನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದಾಗೆ ಕಿವಿನಲ್ಲಿ ಏನೇನೋ ಹೆಸರುಗಳನ್ನ ಇಲ್ಲ ನಮಗ್ ಬೇಕಾಗಿರೋದನ್ನ ಹೇಳೋದಕ್ಕೆ ಶುರು ಮಾಡ್ತೀವಿ. ಆ ಕೆಲಸನ ಈ ನಂದಿಪಲ್ಲಿಯ ಬಸವಣ್ಣನ ಕಿವಿನಲ್ಲಿ ಹೇಳಿದಾಗ ಅಲ್ಲಿ ಹೇಳುವಂತ ವಿಷಯಗಳು ಪಾಸಿಟಿವ್ ಆಗ್ಬೋದು, ನೆಗೆಟಿವ್ ಆಗ್ಬೋದು. ಜಾಸ್ತಿ ಪುರುಷರಿಗೆ ಇದು ಇಂಪ್ಯಾಕ್ಟ್ ಆಗುತ್ತೆ.
ಅವರ ಬಗ್ಗೆ ಏನಾದರೂ ಪಾಪ ಕರ್ಮಗಳನ್ನ ಮಾಡಿರುವಂಥವ್ರ ಬಗ್ಗೆ ಏನಾದರೂ ನೆಗೆಟಿವ್ ಆಗಿ ಹೇಳ್ಕೊಂಡ್ರು ಇಲ್ಲ ಪಾಸಿಟಿವ್ ಆಗಿ ಹೇಳ್ಕೊಂಡ್ರು ಆಗುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಜಾಸ್ತಿ ಇಲ್ಲಿ ಬಂದು ಪ್ರಜ್ಞಾಹೀನರಾಗ್ತಾರೆ ಪುರುಷರು, ಪ್ಲಸ್ ಸಾಯ್ತಾರೆ. ಮುಂಭಾಗದ ಕಿವಿಯಲ್ಲಿ, ಮುಂಭಾಗದ ಮುಂದೆ ಇರುವಂಥ ಕಿವಿನಲ್ಲಿ, ಎರಡು ಕಿವಿ ಇದೆಯಲ್ಲ, ಅದರಲ್ಲಿ ಮುಂದೆ ಯಾವ್ದಿರುತ್ತೆ ಆ ಕಿವಿನಲ್ಲಿ ಉಂಗುರ ಇಟ್ಕೊಂಡು ಪುರುಷರುಗಳು ಏನಾದರೂ ಹೇಳಿದ್ರೆ, ಈ ಪುರುಷರಿಗೆ ಈ ರೀತಿ ಹಾಗೆ ಹೀಗೆ ಏನಾದರೂ ಒಂದು ಹೇಳಿದ್ರೆ ಅಂಥದ್ದು ಸಂಭವಿಸೋ ಚಾನ್ಸಸ್ ಜಾಸ್ತಿ ಇರುತ್ತೆ ಅನ್ನೋದು ಇಲ್ಲಿ ನಡೆಯುವಂಥ ವಿಸ್ಮಯ ಅಂತ ಅರ್ಥ ಮಾಡ್ಕೊಳ್ಳಿ ಅಂತಲೂ ಕೂಡ ಅವ್ರು ತಿಳಿಸಿದ್ದಾರೆ. ಇನ್ನು ಕಂದನೂರಿನಲ್ಲಿ ಪ್ರವಾಹ ಅನ್ನೋದು ಸೃಷ್ಟಿಯಾಗುತ್ತೆ. ಆ ಪ್ರವಾಹ ದಕ್ಷಿಣದ ಕಡೆಗೆ ನೀರನ್ನು ಕೊಂಡೊಯ್ಯುತ್ತೆ. ಆದಷ್ಟು ಅಂಥ ಸಮಯದಲ್ಲಿ ಪಶ್ಚಿಮದ ಕಡೆ ಇರೋದಕ್ಕೆ ಪ್ರಯತ್ನ ಪಡಿ ಅಂತ ಕೂಡ ತಿಳಿಸಿದ್ದಾರೆ ಕಂದನೂರು. ಇನ್ನು ಕೌನಿ ಮತ್ತೆ ಪಿಂಜಾರಿ ಜಾತಿ, ಈ ಎರಡು ಜಾತಿ ಜನರು ಯಾವುದೇ ರೀತಿ ಸಮಸ್ಯೆಗಳು ಇಲ್ಲದೆ ಮುಂದಿನ ದಿನಗಳಲ್ಲಿ ಬದುಕ್ತಾರೆ. ಇನ್ನ ಕೋಯಾಲ ಪ್ರದೇಶ ಅನ್ನೋದು ತೊಂದರೆಗಳಿಂದ ನಾಶ ಆಗುತ್ತೆ. ವಿನಕುಂಡ ಊರು ಲೂಟಿಯಾಗುತ್ತೆ ಅನ್ನೋ ಪಾಯಿಂಟ್ಗಳನ್ನ ಕೂಡ ಮೆನ್ಷನ್ ಮಾಡಿದ್ದಾರೆ. ಇಲ್ಲಿ ಇಷ್ಟೆಷ್ಟೋ ಪಾಯಿಂಟ್ಗಳಲ್ಲಿ ಈಗ ಇರುವಂಥ ಊರುಗಳಲ್ಲಿ ನಡೆಯುವಂಥ ಸಂಗತಿಗಳನ್ನ ತಿಳಿಸಿದ್ದಾರೆ. ಕೆಲವಷ್ಟು ಒಂದು 100 ವರ್ಷದ ಮುಂಚೆ, ಒಂದು 50 ವರ್ಷದ ಮುಂಚೆ ನಡೆದೋಗಿರ್ಬೋದು ಅಂಥ ಸಂಗತಿಗಳನ್ನ ಕೂಡ ತಿಳಿಸಿದ್ದಾರೆ. ಇವುಗಳಿಂದ ಅರ್ಥ ಆಗೋದು ನಮಗೆ ಕಾಲಜ್ಞಾನ ಅವರು ಬರೆದಾಗ 400 ವರ್ಷದ ಮುಂಚೆ ಜ್ಞಾನ ದೃಷ್ಟಿಯಿಂದ ಇವನ್ನೆಲ್ಲ ಕಂಡಿದ್ರು. ಈಗಲೂ ಆಸ್ಟ್ರಲ್ ಟ್ರಾವೆಲ್ ಅಲ್ಲಿ ಕೆಲವೊಬ್ರು ಅದನ್ನ ಕಾಣೋದನ್ನ ಮಾಡ್ತಾ ಇದ್ದಾರೆ, ಜನರಿಗೆ ಎಚ್ಚರಿಸೋ ಕೆಲಸ ಮಾಡ್ತಾ ಇದ್ದಾರೆ. ಎಚ್ಚರಿಕೆ ವಹಿಸೋದು ನಮ್ಮ ಮೇಲೆ ಬಿಟ್ಟಿದ್ದು, ನಮ್ಮ ಕೈಯಲ್ಲಿ ಬಿಟ್ಟಿದ್ದು, ನಂಬೋದು ಬಿಡೋದು ಅವರವರ ನಂಬಿಕೆ ಮೇಲೆ ಬಿಟ್ಟಿದ್ದು. ಆದರೂ ಕೂಡ ಒಳ್ಳೆ ದಾರಿ ಮಾತ್ರ ತೋರಿಸೋ ಕೆಲಸ ಎಲ್ಲರೂ ಮಾಡ್ತಾರೆ, ಬೋಧಕರು ಮಾಡ್ತಾರೆ, ನಾವು ಅದೇ ಕೆಲಸ ಮಾಡ್ತಾ ಇರ್ತೀವಿ. ಹೋಗೋದು ಬಿಡೋದು ನಿಮಗೆ ಬಿಟ್ಟಿದ್ದು. ಇನ್ನು ಇದೇ ರೀತಿ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಹೇಳಿರುವಂಥದ್ದು, ಬೇರೆ ಬೇರೆಯವರು ಹೇಳಿರುವಂಥದ್ದು, ಕಾಲಜ್ಞಾನದ ಜೊತೆಗೆ ಲೋಕಜ್ಞಾನದ ವಿಷಯಗಳನ್ನ ಕೂಡ ಡಿಸ್ಕಸ್ ಮಾಡ್ತಾ ಹೋಗ್ತೀನಿ. ಮತ್ತೆ ಸಿಗ್ತೀನಿ. Thank you, good bye.